Hi friends, welcome back to our channel. ನಾನು ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಅದೇನಪ್ಪ ಅಂದರೆ ಜಾಬ್ ರಿಲೇಟೆಡ್. ಏನು ಜಾಬು, ಏನು ಎತ್ತ ಅಂತೇಳ್ಬಿಟ್ಟು ತಿಳ್ಕೊಂಬರೋಣ ಬನ್ನಿ. ಆಸಕ್ತಿ ಉಳ್ಳ ಅಭ್ಯರ್ಥಿಗಳು ಬಂದ್ಬಿಟ್ಟು ಅಪ್ಲಿಕೇಶನ್ನ ಹಾಕಬಹುದು. ಈ ವಿಡಿಯೋನ ಕೊನೆಯವರೆಗೂ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟು ಮಾಡಿ. ಯಾವ ಹುದ್ದೆಗಳ ಹೆಸರು ಬಂದು, ಎಲ್ಲಪ್ಪ ಹುದ್ದೆಗಳಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಹುದ್ದೆಗಳು. ಖಾಲಿ ಹುದ್ದೆಗಳು ಬಂದ್ಬಿಟ್ಟು 90 ಇದೆ. ಹುದ್ದೆಗಳ ವಿವರ ಬಂದ್ಬಿಟ್ಟು ವಿವಿಧ ಹುದ್ದೆಗಳು ಖಾಲಿ ಇದೆ. ಅರ್ಜಿ ಸಲ್ಲಿಸುವುದು ಎಲ್ಲಪ್ಪ ಅಂತಂದರೆ ಆನ್ಲೈನ್ ಅಪ್ಲಿಕೇಶನ್ಸು. ಆನ್ಲೈನ್ ಅಪ್ಲಿಕೇಶನ್ನು. ಅರ್ಜಿ ಸಲ್ಲಿಸುವ ದಿನಾಂಕ ಬಂದ್ಬಿಟ್ಟು 14-1-2025ರಿಂದ ಹಿಡಿದು 7-2-2025ರವರೆಗೂ ಕೊನೆಯ ದಿನ ಆಗಿದೆ. ಕಾಲಾವಕಾಶಗಳನ್ನು ಕೊಟ್ಟಿದ್ದಾರೆ. ವಿದ್ಯಾರ್ಹತೆ ಬಂದ್ಬಿಟ್ಟು ಕಾನೂನಿನ ಪದವೀಧರರಾಗಿರಬೇಕು ಮತ್ತು ಹಾಗೂ ವಿವಿಧ ರೀತಿಯ ಪದವಿಗಳನ್ನು ಪದವಿ ಮಾಡಿಕೊಂಡ ಅಭ್ಯರ್ಥಿಗಳು ಸಹ ಅಪ್ಲಿಕೇಶನ್ನ ಹಾಕಬಹುದು. ಏಜ್ ಲಿಮಿಟ್ ಎಷ್ಟಪ್ಪ ಅಂತಂದರೆ 20 ವರ್ಷದಿಂದ ಹಿಡಿದು 32 ವರ್ಷದವರೆಗೆ ಇರ್ತದೆ. SC, ST ಹಾಗೂ ಪ್ರವರ್ಗ 1 ಅಭ್ಯರ್ಥಿಗಳಿಗೆ 5 ವರ್ಷ ಹಾಗೂ ಸಾಮಾನ್ಯ ಮತ್ತು OBC ವರ್ಗ ಅಭ್ಯರ್ಥಿಗಳಿಗೆ ಬಂದುಬಿಟ್ಟು 3 ವರ್ಷ ವಯೋಮಿತಿ ಸಡಲಿಕೆ ಇರಬೇಕು ಅಂತ ಹೇಳಿದ್ದಾರೆ. ಅರ್ಜಿ ಶುಲ್ಕ ಎಷ್ಟು ಅಂತಂದರೆ ಎಲ್ಲ ವರ್ಗದವ್ರಿಗೂ ಸಹ 500 ರೂಪಾಯಿ ನಿಗದಿಪಡಿಸಲಾಗಿದೆ. ಸಂಬಳ ಎಷ್ಟು ಅಂತಂದರೆ 21,750 ರೂಪಾಯಿಂದ ಹಿಡಿದು 50,000ವರೆಗೆ ಸಿಗುತ್ತದೆ ಅಂತ ಹೇಳಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ. ಹೋಗಿ ಆಸಕ್ತಿ ಉಳ್ಳ ಅಭ್ಯರ್ಥಿಗಳು ಬಂದುಬಿಟ್ಟು ಅಪ್ಲಿಕೇಶನ್ನ ಹಾಕಿ, ಕರೆಕ್ಟಾಗಿ ನೋಡಿ, ನಿಮ್ಮ ಹತ್ತಿರದ ಆನ್ಲೈನ್ಗಳಲ್ಲಿ ಹೋಗಿ, ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ಅಪ್ಲಿಕೇಶನ್ನ ಹಾಕಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friend. Take care, bye bye.